ಸ್ನೇಹಿತರೆ ನಮಸ್ಕಾರ. CONGRESS ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ದೇಶವನ್ನು ಕೂಡ ಬಲಿ ಕೊಡಲು ತಯಾರಿರುತ್ತೆ ಅನ್ನೋದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಇದಕ್ಕೆ 1975ರಲ್ಲಿ ಅಸ್ತಿತ್ವವನ್ನು ಉಳಿಸಿಕೊಳ್ಳುವ ಸಲುವಾಗಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ದೇಶದ ಜನರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿ ತುರ್ತು ಪರಿಸ್ಥಿತಿಯನ್ನ ಹೇರಿದ್ದೇ ಜ್ವಲಂತ ಉದಾಹರಣೆ. 2014ರ ನಂತರ ಅಧಿಕಾರದಲ್ಲಿ ಇರದೆ ಚಡಪಡಿಸ್ತಾ ಇದ್ದಂಥ CONGRESS ಹೇಗಾದರೂ ಮಾಡಿ ಅಧಿಕಾರವನ್ನ ಪಡೀಲೇಬೇಕು ಅನ್ನುವಂಥ ಹಪಾಹಪಿಯಲ್ಲಿ ಬಿದ್ದ ಕಾಣ್ತಾ ಇದೆ. ದೇಶದ ಹಿತವನ್ನ ಬಲಿಕೊಟ್ಟಾದರೂ ಸರಿ ತಾನು ಅಧಿಕಾರಕ್ಕೆ ಬರಬೇಕು ಅನ್ನುವಂತಹ ಜಿದ್ದಿಗೆ ಬಿದ್ದಂತೆ ಕಾಣ್ತಾ ಇದೆ. ಇದಕ್ಕೆ ಕಳೆದ 6-7 ವರ್ಷಗಳಿಂದ ಅಮೇರಿಕನ್ ಡೀಪ್ ಸ್ಟೇಟ್ ಮೊರೆ ಹೋಗಿದ್ದು ಸುಳ್ಳಲ್ಲ. ಅಮೇರಿಕನ್ ಡೀಪ್ ಸ್ಟೇಟ್ ಕೂಡ ಈ ವಿಚಾರದಲ್ಲಿ CONGRESS ಗೆ ಸಾಥ್ ಕೊಟ್ಟಿದೆ. ಪ್ರತಿ ಬಾರಿಯೂ ಲೋಕಸಭಾ ಅಧಿವೇಶನ ನಡೆಯುವ ಒಂದು ವಾರದ ಮೊದಲು ಅಮೆರಿಕದ ಕಡೆಯಿಂದ ದೇಶದ ಆಂತರಿಕ ವಿಚಾರಗಳಿಗೆ ಸಂಬಂಧಿಸಿದಂತೆ ಒಂದು ರಿಪೋರ್ಟ್ ಬರುತ್ತೆ. ಆ ರಿಪೋರ್ಟ್ ಅನ್ನು ಹಿಡಿದುಕೊಂಡು CONGRESS ಅಧಿವೇಶನಕ್ಕೆ ಅಡ್ಡಿಪಡಿಸುವಂಥದ್ದು ಇತ್ತೀಚೆಗೆ ಸಾಮಾನ್ಯ ಆಗಿಬಿಟ್ಟಿದೆ. ಪ್ರಸ್ತುತ ನಡೀತಾ ಇರುವಂತಹ ಅಧಿವೇಶನ ಕೂಡ ಇದೇ ರೀತಿ ಬಲಿಯಾಗ್ತಾ ಇರುವುದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. CONGRESS ಪಕ್ಷ ಮೋದಿಯನ್ನ ಮಣಿಸೋದಕ್ಕೆ ಜಾರ್ಜ್ SOROS ಮತ್ತು ಅಮೇರಿಕನ್ ಡೀಪ್ ಸ್ಟೇಟ್ನಂತಹ ಅಂತಾರಾಷ್ಟ್ರೀಯ ಘಟಕಗಳ ಮೊರೆ ಹೋಗಿರುವುದಂತೂ ನಿಜ. CONGRESS ಮೋದಿ ಸರ್ಕಾರವನ್ನ ಗುರಿಯಾಗಿಸಿ ವಿದೇಶಿ ಸಂಸ್ಥೆಗಳ ರಿಪೋರ್ಟ್ ಅನ್ನ ಬಳಸಿಕೊಳ್ಳುತ್ತಾ ಇದೆ ಮತ್ತು ಆ ರಿಪೋರ್ಟ್ಗಳನ್ನ ರಚಿಸಲು ತಾನೇ ಕುಮ್ಮಕ್ಕು ನೀಡುತ್ತಾ ಇದೆ ಅನ್ನುವಂಥದ್ದು ಬಿಜೆಪಿಯವರು ಆಧಾರ ಸಹಿತವಾಗಿ ಮಾಡುತ್ತಾ ಇರುವಂತಹ ಆರೋಪ. ಹಾಗಾದ್ರೆ CONGRESS ಇದನ್ನೆಲ್ಲ ಹೇಗೆ ಮಾಡ್ತಾ ಇದೆ ಅನ್ನುವಂತಹ ಒಂದು ವಿಶ್ಲೇಷಣೆಯನ್ನು ಮಾಡುವ ಪ್ರಯತ್ನ ಮಾಡೋಣ. ಕಳೆದ 4 ವರ್ಷಗಳಲ್ಲಿ CONGRESS ಪಕ್ಷವು ಬಿಜೆಪಿಯನ್ನ ಮತ್ತು ಮೋದಿ ಸರ್ಕಾರವನ್ನ ಗುರಿಯಾಗಿಸಿದ ಪ್ರತಿಯೊಂದು ವಿಷಯವೂ ವಿದೇಶದಿಂದ ಹುಟ್ಟಿಕೊಂಡ ವರದಿಗಳನ್ನೇ ಆಧರಿಸಿ ಮತ್ತು ಅವಲಂಬಿಸಿ ಇರುವಂತಹದ್ದು. ಪೆಗಾಸಸ್, ಅದಾನಿ, ಜಾತಿ ಗಣತಿ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಜಾಗತಿಕ ಹಸಿವಿನ ಸೂಚ್ಯಂಕ, ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಪತ್ರಿಕಾ ಸ್ವಾತಂತ್ರ್ಯ ಇವೆಲ್ಲವೂ ಕೂಡ ಅಂತಾರಾಷ್ಟ್ರೀಯ ಮೂಲಗಳ ಆಧಾರದಲ್ಲೂ ಅಮೆರಿಕದ OCCRP ಅಂದರೆ organised crime and corruption reporting ಪ್ರಾಜೆಕ್ಟ್ನ ರಿಪೋರ್ಟ್ಗಳು. ವಿದೇಶಿ ಏಜೆನ್ಸಿಗಳು ಈ ರೀತಿಯ ಸಂಶೋಧನಾ ವರದಿ, ಸುದ್ದಿ ಅಥವಾ ಸೂಚ್ಯಂಕವನ್ನು ಬಿಡುಗಡೆ ಮಾಡಿರುವುದು ಲೋಕಸಭಾ ಅಧಿವೇಶನದ ಸಮಯದಲ್ಲೇ ಗಮನಿಸಬಹುದು. ಇದನ್ನ CONGRESS ಪಕ್ಷ ಕೇಂದ್ರ ಸರ್ಕಾರದ ಮೇಲೆ ದಾಳಿ ಮಾಡೋದಕ್ಕೆ ಸಾಧನವನ್ನಾಗಿ ಬಳಸಿಕೊಳ್ಳುತ್ತಾ ಇದೆ ಅನ್ನುವಂಥದ್ದು ಈಗ ಗುಟ್ಟಾಗಿ ಉಳಿದಿಲ್ಲ. ಕಳೆದ 4 ವರ್ಷಗಳಲ್ಲಿ ಇದು ಹೇಗೆಲ್ಲ ನಡೆದುಕೊಂಡು ಬಂದಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
ನೋಡಿ, 13 ನವೆಂಬರ್ 2020ರಂದು ಜಾರ್ಜ್ SOROS ನಿಕಟವರ್ತಿ ಸಂಸ್ಥೆಯಾದಂತಹ Financial Times "Modi's Rockefeller: Gautam Adani and the Concentration of Power in India" ಎಂಬ ಶೀರ್ಷಿಕೆಯ ಲೇಖನವನ್ನ ಪ್ರಕಟಿಸಿತ್ತು. ಇದರಲ್ಲಿ ಮೋದಿಯನ್ನ ದುರ್ಬಲಗೊಳಿಸೋದಕ್ಕೆ ಅದಾನಿಯನ್ನ ಗುರಿಯಾಗಿಸುವಂತಹ ವ್ಯವಸ್ಥಿತ ಷಡ್ಯಂತ್ರವನ್ನ ಮಾಡಲಾಗಿತ್ತು. ನೆನಪಿರ್ಲಿ, ಆ ವರ್ಷದ ಚಳಿಗಾಲದ ಅಧಿವೇಶನ ಆರಂಭವಾದದ್ದು ನವೆಂಬರ್ 29ನೇ ತಾರೀಕು. ಈ ವಿಚಾರವನ್ನೇ ಗುರಿಯಾಗಿಸಿ CONGRESS ಮತ್ತಿತರ ಪಕ್ಷಗಳು ಇಡೀ ಅಧಿವೇಶನವನ್ನ ಬಲಿ ತೆಗೆದುಕೊಂಡಿತ್ತು. ಮಳೆಗಾಲದ ಅಧಿವೇಶನ 19 ಜುಲೈ 2021ರಂದು ಆರಂಭವಾಗುವ ಒಂದು ದಿನದ ಮೊದಲು ಅಮೆರಿಕಾದ OCCRP Pegasus spyware ರಿಪೋರ್ಟ್ನ ಬಿಡುಗಡೆ ಮಾಡುತ್ತೆ. ಆಗಲೂ ಇಡೀ ಅಧಿವೇಶನವನ್ನ CONGRESS ಈ ವಿಚಾರಕ್ಕೆ ಬಲಿ ಕೊಡುತ್ತೆ. 31 ಜನವರಿ 2023ಕ್ಕೆ ಬಜೆಟ್ ಅಧಿವೇಶನ ಶುರುವಾಗುತ್ತೆ. ಜನವರಿ 24, 2023ರಲ್ಲಿ ಅದಾನಿ ಕಂಪನಿಗಳಿಗೆ ಸಂಬಂಧಪಟ್ಟಂತ ಹಿಂಡನ್ಬರ್ಗ್ ರಿಪೋರ್ಟ್ ಕೂಡ ಬಿಡುಗಡೆಯಾಗುತ್ತೆ. ಜುಲೈ 20, 2023ರಂದು ಸಂಸತ್ತಿನ ಮಳೆಗಾಲದ ಅಧಿವೇಶನ ಆರಂಭವಾಗುವ ಒಂದು ದಿನದ ಮೊದಲು ಮಣಿಪುರ ಹಿಂಸಾಚಾರದ ವಿಡಿಯೋ ಬಿಡುಗಡೆಯಾಗತ್ತೆ. ಇಡೀ ಅಧಿವೇಶನ ಈ ವಿಚಾರಕ್ಕೆ ಬಲಿಯಾಗತ್ತೆ. ಭಾರತದಲ್ಲಿ ಲೋಕಸಭಾ ಚುನಾವಣೆಯ ಸಮಯದಲ್ಲೇ ಕೊರೋನಾ ಲಸಿಕೆಗಳಲ್ಲಿ ಒಂದಾದಂತಹ ಕೋವಿಶೀಲ್ಡ್ನ ಬಗ್ಗೆ ಕೂಡ ಅಂತಾರಾಷ್ಟ್ರೀಯ ಮಾಧ್ಯಮವೊಂದು ನೆಗೆಟಿವ್ ರಿಪೋರ್ಟ್ ಮಾಡುತ್ತೆ. ನೋಡಿ, ಪ್ರಸ್ತುತ ಅಧಿವೇಶನ 25 ನವೆಂಬರ್ 2024ಕ್ಕೆ ಆರಂಭವಾಗಿತ್ತು. 20 ನವೆಂಬರ್ 2024ರಂದು ಅಮೆರಿಕದ ಕೋರ್ಟ್ನ ಅಟಾರ್ನಿಯೊಂದು ಅದಾನಿ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡುತ್ತೆ. ಇಡೀ ಅಧಿವೇಶನ ಈ ಒಂದು ಆರೋಪಕ್ಕೆ ಬಲಿಯಾಗುತ್ತೆ. ಡೀಪ್ ಸ್ಟೇಟ್ನ ಡೊಮೆಸ್ಟಿಕ್ ಆರ್ಮ್ ಆಗಿ ಹೊರಹೊಮ್ತಾ ಇದೆ CONGRESS. ಹೌದು, CONGRESS ಪಕ್ಷವು ಅಮೇರಿಕನ್ ಡೀಪ್ ಸ್ಟೇಟ್ನ ತಾಳಕ್ಕೆ ತಕ್ಕಂತೆ ಕುಣಿತಾ ಇದೆ. CONGRESS ನಾಯಕ RAHUL GANDHI ಯಾವಾಗೆಲ್ಲ ಅಮೆರಿಕಕ್ಕೆ ಹೋಗ್ತಾರೋ ಅಲ್ಲಿಂದ ಏಜೆನ್ಸಿಗಳು ಭಾರತದ ಹಿತಾಸಕ್ತಿಯ ವಿರುದ್ಧವಾಗಿರುವಂತಹ ರಿಪೋರ್ಟ್ಗಳನ್ನು ಬಿಡುಗಡೆ ಮಾಡುತ್ತೆ. RAHUL GANDHI ಅಂತೂ ಅಲ್ಲಿನ ವಿಶ್ವವಿದ್ಯಾನಿಲಯಗಳಲ್ಲಿ ಭಾರತದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ, ಪತ್ರಿಕಾ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿ ಹಸಿ ಹಸಿ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಸ್ವತಃ OCCRP ತನ್ನ ಅಧಿಕೃತ Twitter ಅಕೌಂಟ್ನಲ್ಲಿ RAHUL GANDHI ಭಾರತದಲ್ಲಿ ಪತ್ರಿಕಾಗೋಷ್ಠಿ ನಡೆಸುವ ವಿಚಾರದ ಬಗ್ಗೆ ಟ್ವೀಟ್ ಮಾಡುತ್ತೆ. 2023ರಲ್ಲಿ RAHUL GANDHI ಉಜ್ಬೆಕಿಸ್ತಾನ್ಗೆ ರಹಸ್ಯ ಭೇಟಿ ನೀಡುತ್ತಾರೆ. ಆಗ ಅಲ್ಲಿ USAIDನ ಮುಖ್ಯಸ್ಥರಾದಂತಹ ಸಮಂತಾ ಪವರ್ ಜೊತೆ ಸಭೆ ನಡೆಸ್ತಾರೆ. ಹೀಗೆ CONGRESS ಡೀಪ್ ಸ್ಟೇಟ್ನ ಡೊಮೆಸ್ಟಿಕ್ ಆರ್ಮ್ ಆಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ.
ನಮ್ಮ ದೇಶದ ಆಂತರಿಕ ವಿಚಾರಗಳನ್ನ ವಿದೇಶಿ ಏಜೆನ್ಸಿಗಳ ಜೊತೆಗೆ ಹಂಚಿಕೊಳ್ಳುವಂಥದ್ದು ದೇಶದ್ರೋಹದ ಕೆಲಸ. ಅದನ್ನ CONGRESS ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ. ಅಭಿವೃದ್ಧಿಯ ನಾಗಾಲೋಟದಲ್ಲಿರುವಂತಹ ಭಾರತದಲ್ಲಿ ಅರಾಜಕತೆ ಎಬ್ಬಿಸಬೇಕು ಅಂತ ಹೇಳಿ ಪಣ ತೊಟ್ಟಿರುವಂತಹ ಡೀಪ್ ಸ್ಟೇಟ್ನ ಷಡ್ಯಂತ್ರಕ್ಕೆ CONGRESS ಪೋಷಣೆ ನೀಡ್ತಾ ಇದೆ. ಈ ವಿಚಾರ ದೇಶದ ಜನತೆಗೆ ತಲುಪಬೇಕಾಗಿದೆ. ರಾಷ್ಟ್ರಹಿತದ ಮುಂದೆ ಬೇರೆಲ್ಲವೂ ಕೂಡ ನಗಣ್ಯ ಎಂಬಂತೆ ಕಾರ್ಯನಿರ್ವಹಿಸ್ತಾ ಇರುವಂತಹ ಈಗಿನ ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಗಂಭೀರವಾದ ನಿಲುವನ್ನ ತಾಳಬೇಕು. ಇಲ್ಲವಾದಲ್ಲಿ ಬಾಂಗ್ಲಾದೇಶದಲ್ಲಿ ಅರಾಜಕತೆ ಎದ್ದಂತೆ ಭಾರತದಲ್ಲೂ ಸಂಭವಿಸಬಹುದು ಅನ್ನುವಂಥದ್ದು ಅನೇಕರು ಪಡ್ತಾ ಇರುವಂತಹ ಅಭಿಪ್ರಾಯ ಮತ್ತು ಅದು ಹೆಚ್ಚು ಸಮಯಗಳ ಕಾಲ ಸುಳ್ಳಾಗಿ ಉಳಿಲಿಕ್ಕಿಲ್ಲ. ಈ ಎಚ್ಚರಿಕೆಯ ಧ್ವನಿಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.